ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾವು ಸಮಿತಿ ಕಾರ್ಯನೀತಿ ಮತ್ತು ದಾಖಲಾತಿ ವಿಭಾಗ ಬೆಂಗಳೂರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಈ ಒಂದು ರೆಡ್ ಕ್ರಾಸ್ ಭವನದ ಸಭಾಂಗಣದಲ್ಲಿ ವಿಶ್ವ ಸುಲಭ ಲಭ್ಯತೆಯ ಜಾಗೃತಿ ದಿನ, ವಿಕಲಚೇತನರ ದಿನಾಚರಣೆ ಆಗ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಆಸಕ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಈಗ ಕಾರ್ಯಕ್ರಮ ಅಧ್ಯಕ್ಷತೆ ಆರಂಭ ಆಗ್ತಾ ಇದೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂಡ್ಯ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಮಂಡ್ಯ, the Association of People with Disabled APD ಸಂಸ್ಥೆ ಮತ್ತು ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಸುಲಭ ಲಭ್ಯತಾ ಅರಿವು ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು vrw, MRW, URW ಹಾಜರಿದ್ದರು. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಲಿಂಕನ್ನು ಇತರೆ ಅಂಗವಿಕಲರಿಗೆ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಿತ ಸುಮಾರು ವಿಚಾರಗಳನ್ನು ತಿಳಿದುಕೊಳ್ಳಲು ಅನುಕೂಲ ಮಾಡಿಕೊಡ್ಬೇಕು.
ಈ ಕಾರ್ಯಕ್ರಮದಲ್ಲಿ ರಾಜ್ಯ
ಹಾಗೂ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಬೆಲ್ ಐಕಾನನ್ನು ಒತ್ತಲು ತಪ್ಪದೇ ಮರೆಯಬೇಡಿ.
ತಾರತಮ್ಯ ಮಾಡೋದು ಬಿಟ್ಟಿರ್ಬೋದು. ಆದ್ರೆ ಮನುಷ್ಯರಲ್ಲೇ ಒಂದು ಯಾವ್ದಾದ್ರು ಒಂದು ಸಣ್ಣ ಅಂಗವೈಕಲ್ಯ ಇದೆ, ಡಿಸಬಿಲಿಟಿ ಇದೆ ಅಂದ ತಕ್ಷಣ ಅವ್ರನ್ನ ನಾವು ಮನುಷ್ಯರಾಗಿ ನೋಡುವಂತ ಪ್ರಜ್ಞೆಯನ್ನ ಇನ್ನೂ ಇಟ್ಕೊಂಡಿಲ್ಲ.
ಧನ್ಯವಾದಗಳು.
ಅವ್ರನ್ನ ಸ್ವಲ್ಪ ಕೆಳಗಡೆನಲ್ಲಿ ನೋಡ್ತೀವಿ, ಕೀಳು ದರ್ಜೆನಲ್ಲಿ ನೋಡ್ತಾ ಇದೀವಿ. ಇದು ಮನಸ್ಸಿಗೆ ಸಂಬಂಧಪಟ್ಟಂತ ವಿಷಯ, ಅಂದ್ರೆ ಸೈಕಲಾಜಿಕಲ್ ಇಶ್ಯೂಸ್. ಅವರಿಗೆ ಪ್ರೀತಿನ ತೋರಿಸ್ಬೇಕು, ಅವ್ರನ್ನು ನಮ್ಮಂತೆಯೇ ಬದುಕಲಿಕ್ಕೆ ಅವಕಾಶ ಕೊಡಬೇಕು, ಅವ್ರಿಗೂ ಸಮಾನ ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು, ಅವ್ರಿಗೆ ಇರುವ ವ್ಯವಸ್ಥೆಯಲ್ಲಿರುವಂಥ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಡ್ಬೇಕು. ಅವ್ರನ್ನೂ ಕೂಡ ಸಮಾನವಾಗಿ ಒಂದು ನಾಗರಿಕ ಬದುಕನ್ನು ನಡೆಸಲಿಕ್ಕೆ ಒಂದು ಏನೋ ಒಂದು ಪೀಸ್ಫುಲ್ ಅಥವಾ ಕಂಫರ್ಟಬಲ್, ಲಕ್ಸುರಿಯಸ್ ಏನು ಬೇಕಾಗಿಲ್ಲ, ಕಂಫರ್ಟಬಲ್ ಒಂದು ಜೀವನ ನಡೆಸಲಿಕ್ಕೆ ಈ ಮಾಡರ್ನ್ ವರ್ಲ್ಡ್ ಅಲ್ಲಿ ಅವಕಾಶಗಳನ್ನ ಕೊಡಬೇಕು. ಅವ್ರಿಗೆ ತಿಳುವಳಿಕೆ ಇಲ್ಲದಿದ್ರೆ ಅವರು, ಓ ನಾನು ಯಾಕಾದ್ರೂ ಹುಟ್ಟಿದ್ನೋ, ನನಗಿದೇನು ಶಾಪನೋ, ನಾನೇನು ಪಾಪ ಮಾಡಿದ್ದೆ ಹಿಂದಿನ ಜನ್ಮದಲ್ಲಿ, ಅಥವಾ ಏನೋ ತಂದೆ ತಾಯಿಗಳು ಅಜ್ಜ ಅಜ್ಜಿಯರೋ.
ಲಭ್ಯತೆಯ ಜಾಗೃತಿ ದಿನ, ವಿಶೇಷ ಚೇತನರಿಗೆ ಇರ್ತಕ್ಕಂಥ ಸುಲಭ ಲಭ್ಯತೆಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಇವತ್ತು ABD ಸಂಸ್ಥೆ ರಾಜ್ಯದಾದ್ಯಂತ ಸರ್ಕಾರದ ಇಲಾಖೆಗಳ ಸಹಕಾರದೊಂದಿಗೆ ವಿವಿಧ ಸಂಘ, ರೆಡ್ ಕ್ರಾಸ್ ಮತ್ತು ಸ್ಟೆವಾರ್ಡ್ ಕೆ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟಗಳೊಂದಿಗೆ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಕಳೆದ 2-3 ದಿನಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ವಿ. ಈ ಒಂದು ವಿಶೇಷ ಚೇತನರ ಸೌಲಭ್ಯಗಳ ಬಗ್ಗೆ ಜಾಗೃತಿ.